ಥೈಲ್ಯಾಂಡ್ನಲ್ಲಿ ಮೇ ಇಪ್ಪತ್ನಾಲ್ಕರಂದು ನಡೆದ ಏಳನೇ ಅಂತಾರಾಷ್ಟ್ರೀಯ ಮತ್ತು Thai martial arts games kick ಬಾಕ್ಸಿಂಗ್ನಲ್ಲಿ ಮಂಡ್ಯದ ಒಂಬತ್ತು ವರ್ಷದ ಸೈಯದ್ ಸರ್ಫರಾಜ್ ಅಹ್ಮದ್ ಚಿನ್ನದ ಪದಕ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಬಾಲಕನ ಸಂಬಂಧಿ ಬಿಬಿ ಅಮೀನಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಪಂದ್ಯಾವಳಿಯಲ್ಲಿ ಮಂಡ್ಯದ ಇಬ್ಬರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ನಗರದ ಮಹಮ್ಮದ್ ಮಕ್ಕಿ ಹಾಗೂ ಶೀಬಾರ ಪುತ್ರ ಸೈಯದ್ ಸರ್ಫರಾಜ್ ಅಹ್ಮದ್ ತನ್ನ ಪ್ರಪ್ರಥಮ ಅಂತಾರಾಷ್ಟ್ರೀಯ ಪದಕ ಗಳಿಸಿದ್ದಾರೆ ಎಂದರು. ಸೈಯದ್ ಸರ್ಫರಾಜ್ ಅಹ್ಮದ್ ಮಂಡ್ಯದ ಶ್ರೀ ಚೈತನ್ಯ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ತಾನು ಮೂರು ವರ್ಷದ ಬಾಲಕನಾಗಿದ್ದಾಗಿನಿಂದಲೂ ಸ್ಕೇಟಿಂಗ್ ಹಾಗೂ ಕಿಕ್ ಬಾಕ್ಸಿಂಗ್ ತರಬೇತಿಯನ್ನು ಒಶೋಕೈ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಯಲ್ಲಿ ಪಡೆಯುತ್ತಿದ್ದು, ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದ ಪದಕಗಳನ್ನು ಗಳಿಸಿದ್ದಾರೆ ಎಂದು ಹೇಳಿದರು.
ಇಂದ ಇವನು ಸ್ಕೇಟಿಂಗು ಹಾಗೂ ಕಿಕ್ ಬಾಕ್ಸಿಂಗಲ್ಲಿ ಟ್ರೈನಿಂಗ್ ತಗೋತಾ ಇದ್ದ. ಆಲ್ ಓವರ್ ಅವನು ಟ್ರೈನಿಂಗ್ ತಗೊಂಡಾಗ್ಲಿಂದ ತುಂಬ ಚೆನ್ನಾಗಿ ಪ್ರೈಸಸ್ ಎಲ್ಲ ಎಲ್ಲ ಕಡೆ ಗೆದ್ದಿದ್ದ. ಈಗ ಇಂಟರ್ನ್ಯಾಷನಲ್ ಲೆವೆಲಿಂದ ಮಂಡ್ಯದಲ್ಲಿ, ಅಂದರೆ ನಮ್ಮ ಇಂಡಿಯಾಗೆ ಗೋಲ್ಡ್ ಮೆಡ್ಲು ಇವನೇ ಈ ಚಿಕ್ಕ ವಯಸ್ಸಿಂದ ಚಿಕ್ಕ ವಯಸ್ಸಿಗೆ ಗೋಲ್ಡ್ ಮೆಡ್ಲು ಬಂದಿರೋದು ನಮಗೆ ತುಂಬ ಹೆಮ್ಮೆ. ಹಾಗೂ ಮಂಡ್ಯಕ್ಕೆ ಒಂದು ಹೆಸರು ತಗೊಂಡು ಬಂದಿದ್ದಾನೆ ಅಂತ ನಮಗೆ ತುಂಬ ಖುಷಿ ಆಗ್ತಾಯಿದೆ ನಮ್ಮ ಫ್ಯಾಮ್ಲಿಯವ್ರಿಗೆ. ಹಾಗೂ ಎಲ್ಲ ಮನೆ ಮಕ್ಳಿಗೂ ಹೇಳೋದಿಷ್ಟೇ, ಸ್ಪೋರ್ಟ್ಸ್ಗೆ ಚೆನ್ನಾಗಿ ಎನ್ಕರೇಜ್ ಮಾಡಬೇಕು. ಮಕ್ಕಳಿಗೆ ಎನ್ಕರೇಜ್ ಮಾಡಿದ್ರೆ ತುಂಬ ಒಳ್ಳೆ ಹೆಸರು ಗಳಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಚಿನ್ನದ ಪದಕ ವಿಜೇತ ಸೈಯದ್ ಸರ್ಫರಾಜ್ ಅಹ್ಮದ್ ತಾಯಿ ಶೀಬಾ ಇದ್ದರು.